ಡಿಯರ್ ಲೀಡರ್ಸ್, ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವಾಗ ನಾನು ಆ, ನಮ್ಮ I P G trading ಬಗ್ಗೆ ಆ, ನಿಮ್ಮ ನಿಮ್ಮ ಆಲ್ರೆ I ಡಿನ ಒಳಗಡೆ ಆಲ್ರೆಡಿ ಆಪ್ಷನ್ಸ್ ಬಂದಿದೆ. ನಿನ್ನೆ ನೀವು ಗ್ರೂಪಲ್ಲೂ ಕೂಡ ನೋಡಿರ್ಬೋದು. ಅದನ್ನು ಚೆಕ್ ಮಾ ನೀವು ನೀವು ಕೂಡ ಚೆಕ್ ಮಾಡೋದು ಯಾವ ರೀತಿ ಬರುತ್ತೆ, ಯಾಕಂದರೆ ಇನ್ನೂ ಕೂಡ ಅದರಲ್ಲಿ ಸಾಕ ವರ್ಕ್ ಇದೆ, ಪೂರ್ತಿ ಕಂಪ್ಲೀಟ್ ಆಗಿಲ್ಲ. ಸ್ವಲ್ಪ I D ಒಳಗಡೆ ನಾನು ಓಪನ್ ಮಾಡಿ ತೋರಿಸ್ತೀನಿ. ಇವಾಗ I D click I D open ಮಾಡಿ, ನಿಮ್ಮ ನಿಮ್ಮ I D open ಮಾಡಿ ಕೂಡ ನೀವು ಚೆಕ್ ಮಾಡ್ಬೋದು. I D login ಮಾಡ್ತೀನಿ, ಎಲ್ಲಿ ಆಪ್ಷನ್ಸ್ ಬರುತ್ತೆ ಅದನ್ನು ನಾವು ನೋಡೋಣ. ಓಕೆ, I D open ಮಾಡಿದ್ದೀನಿ. ತ್ರೀ ಲೈನ್ಸ್ ಟಚ್ ಮಾಡಿದರೆ ಎಲ್ಲಿ ಬರುತ್ತೆ? ಈ ಒಂದು ಒಂದು ತ್ರೀ ತ್ರೀ ಲೈನ್ಸ್ನ ಟಚ್ ಮಾಡಿ ಟಚ್ ಮಾಡಿದರೆ ಈ ಆಪ್ಷನ್ಸ್ ಬರುತ್ತೆ. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ನಿಮಗೆ I P G trading ಅಂತ ಇದೆ ನೋಡಿ. ಇಲ್ಲಿ ವಿತ್ಡ್ರಾವಲ್ ಕೆಳಗಡೆ ಇರುತ್ತೆ. I P G trading click ಮಾಡಿ. I P G trading click ಮಾಡಿದ್ರೆ ಈ ಥರ ಆಲ್ರೆಡಿ ಸೇ ಆರ್ಡ್ರ್ ಹಾಕಿರೋದು ಕಾಣಿಸುತ್ತೆ. ಓಕೆ, ಇವಾಗ ನಾನು ಒಂದು ಆರ್ಡ್ರ್, ಇದು ನಾನೇ ಹಾಕಿರ್ತಕ್ಕಂಥ ಆರ್ಡ್ರ್, ಇದನ್ನು ಕ್ಯಾನ್ಸಲ್ ಮಾಡ್ತೀನಿ. ಸೆಲ್ಲಿಗೆ ಹಾಕಿರ್ತಕ್ಕಂಥ ಆರ್ಡ್ರ್ ಸೆಲ್ ಕ್ಲಿಕ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಕ್ಯಾನ್ಸಲ್ ಮಾಡ್ತೀನಿ. ಇವಾಗ ಫಸ್ಟು ನಿಮ್ಮ ಮತ್ತೆ ಆರ್ಡ್ರ್ ಪ್ಲೇಸ್ಮೆಂಟ್ ತೋರ್ ಮಾಡಿ ತೋರಿಸ್ತೀನಿ. ಓಕೆ, ಇವಾಗ ಇದನ್ನು ಕ್ಯಾನ್ಸಲ್ ಆರ್ಡ್ರ್ ಅಂತ ಇದೆ. ಓಕೆ, ಇದು ಕ್ಯಾನ್ಸಲ್ ಆಯಿತು. ನೋಡ್ಬೋದು, ಇಲ್ಲಿ ten point six seven order ಇಲ್ಲಿ ಇತ್ತು, ಕ್ಯಾನ್ಸಲ್ ಆಯಿತು. ಇವಾಗ ನಾನು ಒಂದು ಹನ್ನೊಂದು ಆರ್ಡ್ರ್ ಸೆಲ್ಲಿಗೆ ಹಾಕ್ತೀನಿ. ಒಂದು ಹತ್ತು ಹನ್ನೊಂದು ಕಾಯಿನ್ ಹಾಕಿದರೆ ಅಲ್ಲಿ ಡಿಡಕ್ಷನ್ ಇರುತ್ತೆ. ಒಂದು ಲೆವೆನ್ ಪ ಟೆನ್ ಪರ್ಸೆಂಟ್ ಇದೆ ಅಂತ ಹೇಳಿದ್ರೆ ಒಂದು ಹನ್ನೊಂದು ಪರ್ಸೆಂಟ್ ನನ್ನ ಲೆಕ್ಕ ಪ್ರಕಾರ ಹನ್ನೊಂದು ಪರ್ಸೆಂಟ್ ಏನೋ ಆಗ್ತಾಯಿದೆ ಅನಿಸ್ತಾಯಿದೆ. ಇವಾಗ ಸೆಲ್ ಏನು ರೇಟು, ಇಲ್ಲಿ ರೇಟ್ ನಾವು ಫಿಕ್ಸ್ ಮಾಡ್ಬೋದು. ಎಪ್ಪತ್ತೈದು ರೂಪಾಯಿ ನಾನು ಹಾಕ್ತೀನಿ, ಸೆವೆಂಟಿ ಫೈವ್ ರುಪೀಸ್ ಹಾಕ್ತೀನಿ. ಓಕೆ, ನೋಡಿ, ಸೆವೆಂಟಿ ಫೈವ್ ರುಪೀಸ್ನಲ್ಲಿ ಆರ್ಡ್ರ್ ಪ್ಲೇಸ್ಮೆಂಟ್ ಆಗಿದೆ. ನಮ್ಮ ಇಷ್ಟ ರೇಟು ಅಂದರೆ ಎಪ್ಪತ್ತು ರೂಪಾಯಿಂದ ಮೋಸ್ಟ್ಲಿ ಕಡಿಮೆ ಹಾಕೋಕ್ಕಾಗಲ್ಲ ಅನಿಸುತ್ತೆ, ಸೆವೆಂಟಿ ರುಪೀಸ್ ಮೇಲೆ ಹಾಕಬೇಕು. ಅದ್ರ ಮೇಲೆ ಆರ್ಡ್ರ್ ಪ್ಲೇಸ್ಮೆಂಟ್ ಆಗಿದೆ. ಇದು ಕಾಯಿನ್ ಸೆಲ್ ಆಯಿತು ಅಂದರೆ ಎಂಟುನೂರ ಇಪ್ಪತ್ತೈದು ರೂಪಾಯಿ ನನ್ನ ವಾಲೆಟಲ್ಲಿ ಬ್ಯಾಲೆನ್ಸ್ ಬರುತ್ತೆ. ಓಕೆ, ನಾವು ಕಾಯಿನ್ ಸೆಲ್ ಮಾಡಿದಾಗ ಅದರ ಕಾಯಿನಲ್ಲೇ ಡಿಡಕ್ಷನ್ ಆಗಿರುತ್ತೆ. ಎಷ್ಟು ಪರ್ಸೆಂಟ್ ಅಂದರೆ ಕಾಯಿನ ಡಿಡಕ್ಷನ್ ಆಗಿ ಪ್ಲೇಸ್ಮೆಂಟ್ ಆಗುತ್ತೆ. ಓಕೆ, ಇವಾಗ ಇವಾಗ ಬೈ ಒಂದು ಹಾಕ್ತೀನಿ ಎಕ್ಸಾಂಪಲ್. ಇವಾಗ ಬೈಗೆ ನೋಡ್ಬೋದು, ಇಲ್ಲಿ ಐದಿದೆ. ಇವೆಲ್ಲ ಆರ್ಡ್ರುಗಳು ಎಲ್ಲ ಎಲ್ಲರೂ ಬೇರೆಯವರೆಲ್ಲ ಹಾಕಿರ್ತಕ್ಕಂಥ ಆರ್ಡ್ರುಗಳು ಇಲ್ಲಿದೆ. ಈಗ ಎಷ್ಟು ಒಂದು ಐದು ಎಷ್ಟು ಹಾಕೋಣ, ಒಂದು ಟ್ವೆಂಟಿ ಕಾಯಿನ್ ಸೆಲ್ಲಿಗೆ ಹಾಕ್ತೀನಿ, ಬೈಗೆ ಹಾಕ್ತೀನಿ. ಟ್ವೆಂಟಿ ಕಾಯಿನ್ ಬೈಗೆ ಹಾಕ್ತಾಯಿದ್ದೀನಿ. ಇಲ್ಲಿ ಬೈ ಅಂತ ಆಪ್ಷನ್ ಇದೆ, ಬೈ I P G ಅಂತ. ಇದನ್ನು ಕ್ಲಿಕ್ ಮಾಡಿದ್ರೆ ಬೈ ಆಗುತ್ತೆ. ಓಕೆ, ಆರ್ಡ್ರ್ ಪ್ಲೇಸ್ಮೆಂಟ್ ಆಯ್ತು ಆಗುತ್ತೆ ನೋಡೋಣ. ಓಕೆ, ಬೈ ಆರ್ಡ್ರು ಪ್ಲೇಸ್ಮೆಂಟ್ ಆಗಿಲ್ಲ. ಇದು ನೋಡ್ತೀನಿ ಯಾವ ರೀತಿ ಅಂತ. ಒಂದು ಏಳಕ್ಕೆ ಹಾಕಿರ್ತೀನಿ ನೋಡೋಣ. ಸೆವೆನ್ ಕಾಯಿನ್. ಓಕೆ, ಏಳು ಕಾಯಿನ್ ಬೈಗೆ ಆರ್ಡ್ರ್ ಆಗಿದೆ ನೋಡಿ ಇವಾಗ. ಯಾಕಂದರೆ ವಾಲೆಟಲ್ಲಿ ಬ್ಯಾಲೆನ್ಸ್ ಕಡಿಮೆ ಐತೆ ಅನ್ಸುತ್ತೆ, ಅದಕ್ಕೆ ನಾನು ತೊಗೊಂಡಿಲ್ಲ. ಇವಾಗ ಏಳು ಕಾಯಿನ್ ಬೈಗೆ ಹಾಕಿದ್ದೀನಿ. ಓಕೆ, ಇದನ್ನು ಕ್ಯಾನ್ಸಲ್ ಕೂಡ ಮಾಡ್ಬೋದು. ಮತ್ತು ನಾವು ಹಾಕಿರೋ ಆರ್ಡ್ರನ್ನ ಮತ್ತೆ ಬೇಕಾದರೆ ಬೇಡ ಅಂತ ಅಂದರೆ ಇಲ್ಲಿ ಕ್ಯಾನ್ಸಲ್ ಅಂತ ಇದೆ, ಕ್ಯಾನ್ಸಲ್ ಕೊಟ್ಟು ಕ್ಯಾನ್ಸಲ್ ಮಾಡ್ಬೋದು. ಎರಡು ಆಪ್ಷನ್ಸ್ ಇರುತ್ತೆ. ಇಲ್ಲಿ ನಾನು ಸೆಲ್ಲಿಗೆ ಹಾಕಿರೋದು ten point six seven coin ಸೆಲ್ಲಿಗೆ ಹಾಕಿದ್ದೀನಿ, ಮತ್ತು ಬೈಗೆ ಹಾಕಿರೋದು ಸೆವೆನ್ ಕಾಯಿನ್ ಬೈಗೆ ಹಾಕಿದ್ದೀನಿ. ಓಕೆ, ಇದು ಬೈ ಹಾಕಿರ್ತಕ್ಕಂಥದ್ದು ನನ್ನದೇ order, ten point six seven ಸೆಲ್ಲಿಗೆ ಹಾಕಿರೋದು. ಓಕೆ, ಬೈ ಮಾಡಿದಾಗ ಸೆವೆನ್ ಕಾಯಿನ್ಸು ಪ್ಲೇಸ್ಮೆಂಟ್ ಕಾಣಿಸ್ತಾ ಇದೆ ಇಲ್ಲಿ. ಓಕೆ, ಈ ರೀತಿ ಇದು ಬರುತ್ತೆ. ನೆಕ್ಸ್ಟು ಎಮ್ ಡಿ ಅವರು ನೆಕ್ಸ್ಟ್ ಅಪ್ಡೇಟ್ ಕೊಡ್ತಾರೆ. ಅದು ಇಲ್ಲ ಕಂಪ್ಲೀಟ್ ಆಯಿತು ಅಂದರೆ ಇದು ಇನ್ನೂ ಕೂಡ ಕ ವರ್ಕು ಇನ್ನು ಕಂಪ್ಲೀಟ್ ಆಗಿಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ಆಗಿರ್ಬೋದು ವರ್ಕು, ಇನ್ನು ಕಂಪ್ಲೀಟ್ ಆಗೋದಿದೆ. ಆದ ನಂತರ ನಿಮ್ಗೆ ಎಲ್ಲರೂ ಕೂಡ ನಮಗೆ ಒಂದು ವಿ ವಿ ಐ ಪಿ ಮೀಟಿಂಗಲ್ಲಿ ಅದರದ್ದು ಮಾಹಿತಿ ಕೊಡ್ತಾರೆ, ಎಲ್ಲರೂ ಕೂಡ ಟ್ರೇಡ್ ಮಾಡ್ಬೋದು ಅಂತ. ಆವಾಗ ನಿಮ್ಮ ವ್ಯಾಲೆಟಲ್ಲಿ ಬ್ಯಾಲೆನ್ಸ್ ಇಟ್ಕೊಂಡು ಬೈ ಮಾಡ್ಬೋದು. ಮತ್ತು ಕಾಯಿನ್ ಯಾರಿಗೆ ಎಷ್ಟು ರಿಲೀಸ್ ಆಗಿರುತ್ತೆ ಸ್ಟೇಕಿಂಗ್ ಅದರಿಂದ ಸೆಲ್ ಮಾಡ್ಬೋದು. ಓಕೆ, ಇದೆಲ್ಲ ಆಪ್ಷನ್ಸ್. ಮತ್ತು ಬೈ ಸೆಲ್ ಮಾಡೋನು ಕೂಡ ನಾವು ಲಾ ಹೆಚ್ಚು ಇದು ಇದರ ಟ್ರೇಡಿಂಗಲ್ಲೂ ಕೂಡ ಅರ್ನಿಂಗ್ಸ್ ಮಾಡ್ಬೋದು ಅಂತೆಲ್ಲ ಒಂದು ಆಪ್ಷನ್ಸ್ ಬರ್ತಾಯಿದೆ. ಓಕೆ, ಯಾಕಂದರೆ ಇನ್ನೂ ಕೂಡ ಕೆಲವರಿಗೆ ಟ್ರೇಡಿಂಗ್ ಯಾವಾಗ ಬರುತ್ತೆ ಅಂತ ಎಲ್ಲ ಇದು ಕುತೂಹಲ ಇರುತ್ತೆ. ಹಾಗಾಗಿ ಎಲ್ಲರೂ ಕೂಡ ತಿಳಿಸಿ ಅವ್ರವ್ರ ಐ ಡಿನಲ್ಲಿ ಯಾರಾದರೂ ನಿಮಗೆ ಕೇಳಿದರೆ ಅವ್ರ ಐ ಡಿನಲ್ಲಿ ಫೋನ್ ಮಾಡಿ ಅವ್ರಿಗೆ ತೋರಿಸ್ಕೊಡಿ, ಇದೆಲ್ಲ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ಅವ್ರಿಗೆ ತೋರಿಸ್ಕೊಡಿ. ಇನ್ನೇನು ವೆರಿ ಸೂನ್ ಇದು ಕಂಪ್ಲೀಟ್ ಆಗೋದಿದೆ. ಆದ ನಂತರ ನಮಗಿಲ್ಲಿ ಟ್ರೇಡಿಂಗ್ ಎಲ್ಲ ನಾವು ಬೈ ಸೆಲ್ ಎರಡೂ ಕೂಡ ನಾವು ಮಾಡಿಕೊಂಡು ಆದಾಯನ ಪಡ್ಕೊಳ್ಳೋಕೆ ಅವಕಾಶ ಇದೆ. Thank you thank you ಎಲ್ಲರೂ ಕೂಡ. ನನ್ನ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಇವಾಗ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಹೊಸ ಆಪ್ಷನ್ಸ್ ಏನಾದರೂ ಬಂದರೆ ಮತ್ತು ಯಾವ ರೀತಿ ಟ್ರೇಡಿಂಗ್ ಮಾಡೋದ್ರ ಬಗ್ಗೆ ನಿಮಗೆ ನಾಲೆಡ್ಜ್ ನಾನು ಕೊಡ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೇ ನಿಮ್ಮ ಟೀಮವ್ರಿಗೂ ಕೂಡ ಈ ಲಿಂಕ್ನ ಕಳಿಸಿ, ಎಲ್ಲರೂ ಕೂಡ ಸಬ್ಸ್ಕ್ರೈ ಸಬ್ಸ್ ಅವ್ರುಗಳು ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಒಂದು ಬ ಇದು ಪ ನೋಟಿಫಿಕೇಷನ್ ಬರುತ್ತೆ, ಬೆಲ್ ಬಟನ್ ಕೂಡ ಒತ್ತಿರಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಟ್ರೇಡಿಂಗ್ ಬಗ್ಗೆ ಡೇ ಬೈ ಡೇ ನಿಮಗೆ ಏನೆಲ್ಲ ಅಪ್ಡೇಟ್ ಇರುತ್ತೆ ಟ್ರೇಡಿಂಗ್ ಬಗ್ಗೆ ನಾನು ಹಾಕ್ತಾನೆ ಇರ್ತೀನಿ. ನೀವೇ ಒಂದು ಟ್ರೇಡಿಂಗ್ ಬಗ್ಗೆ ಖಂಡಿತ ನಿಮಗೆ ನಾಲೆಡ್ಜ್, ಒಳ್ಳೆ ನಾಲೆಡ್ಜ್ ಸಿಗುತ್ತೆ. ನಮಗೂ ಕೂಡ ಸಾಕಷ್ಟು ಮುಂದೆ ಪ್ರೀವಿಯಸ್ಸಲ್ಲಿ ಇದರಲ್ಲಿ ಟ್ರೇಡಿಂಗ್ ಮಾಡಿರೋದ್ರಿಂದ ಇದು ನಮಗೆ ನಿಮಗೆ ನಾಲೆಡ್ಜ್ ಕೊಡ್ತಾ ಹೋಗ್ತೀನಿ. Thank you, ಎಲ್ಲರೂ ಕೂಡ ಒಳ್ಳೆಯದಾಗಲಿ.